ಏನ್ರಿ ಸರ್?
कोई भूल होना, इतनी शक्ति हमें देन दाता, मन का विश्वास कमजोर होना, दूर अज्ञान के हो अंधेरे, तू हमें ज्ञान की रोशनी दे, हर बुरे भली जिंदगी दे, बैर होना किसी का किसी से, भावना मन में बदले की होना, हम चले नेक रास्ते पे हमसे भूल कर भी कोई भूल होना, इतनी शक्ति हमें देन दाता, मन का विश्वास कमजोर होना, हम न सोचे हमें क्या मिला है, हम ये सोचे किया क्या है अर्पण, फूल खुशियों से बांटे सभी को।
ಈ ಕಾರ್ಯಕ್ರಮ ಉತ್ತರೋತ್ತರವಾಗಿ ಯಶಸ್ಸಿನೆಡೆಗೆ ಸಾಗಲಿ ಅಂತಕ್ಕಂಥ ಒಂದು ಮಹದಾಸೆಯೊಂದಿಗೆ ತಮ್ಮ ಅಮೃತಾಸೆಯಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ತೋರಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಕರುಣಾಳು ಬಾ ಬೆಳಕೆ ಮುಸುಕಿದ ಮಬ್ಬಿನಲ್ಲಿ ಕೈ ಹಿಡಿದು ಮುನ್ನಡೆಸನ್ನನು, ಇರುಳು ಕತ್ತಲೆ ಗವಿ ಮನೆ ದೂರ
ಎರಡನೇದು ನಮ್ಮ ರಮೇಶ್ ಸೋಮಣ್ಣವ್ರ ಮಗಳು ಜಮಖಂಡಿ ಒಳಗೆ ಓದ್ತಿದ್ರು ಸಹಿತ ಗಲಗಲಿ ಹತ್ತಿರ ರಬಕವಿ ಆಕಿನೂ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ನಾಲ್ಕು ರ್ಯಾಂಕ್ ಮಾರ್ಕಸ್ ತೆಗೆದುಕೊಂಡಿದ್ದಾರೆ. ಎರಡು ಎರಡು ರ್ಯಾಂಕ್, ಎರಡನೇ ನಂಬರ್ ರ್ಯಾಂಕ್ಗಳು ಎರಡು ಬಂದಿದ್ದಾವೆ. ಆನಂತರ ಹಿಂದಿನ ಮನೆ ತಿಪ್ಪರೆಡ್ಡಿ ಇವರು ನಾಲ್ಕನೇ ರ್ಯಾಂಕ್ ಬಂದಿದ್ದಾರೆ. ವಾಲಿ ಹೊರಪೇಟ ಇವರು ಎಂಟನೇ ರ್ಯಾಂಕು. ಕೊಪ್ಪಳ ಪಾಚಂಗಿ ಒಂಬತ್ತನೇ ರ್ಯಾಂಕು. ಸಿಂಚನಾ ವಸ್ತ್ರದ ಹತ್ತನೇ ರ್ಯಾಂಕು. ಅದನ್ನು ಕುಪ್ಪಸ್ತ ಪ್ರಜ್ವಲ್ ಕುಪ್ಪಸ್ ಹತ್ತನೇ ರ್ಯಾಂಕು. ಕುಮಾರಿ ಕೀರ್ತಿ ಕಂಬಾರ್ ಹತ್ತನೇ ರ್ಯಾಂಕು. ಪೃಥ್ವಿರಾಣಿ ಕುನಾಳ್ ಹತ್ತನೇ ರ್ಯಾಂಕು. ಅದನ್ನು ಎಷ್ಟು ಖುಷಿ ಆಗಬಾರ್ದು ನೋಡ್ರಿ ನಮಗೆಲ್ಲರಿಗೂ. ಒಂದು ತಾಲೂಕಿನಿಂದ ಒಂದು ತಾಲೂಕಿನಿಂದ ಹನ್ನೆರಡು ಮಕ್ಕಳು ಹತ್ತನೇ ರ್ಯಾಂಕ್ ಒಳಗೆ ಬಂದಾರಂದ್ರೆ ಸಾಮಾನ್ಯ ಸರ್. ನಾನು ಭಾಷಣದೊಳಗೆ ಮತ್ತೆ ಮಾತಾಡ್ತೀನಿ ಈಗ, ಯಾಕಂದ್ರೆ ಪಾಪ ಎರಡನೇ ರ್ಯಾಂಕಿನ ಹುಡುಗಿ ನಾನು ಮರ್ತು ಬಿಟ್ಟಿದ್ರಿ, ಸೋಮಣ್ಣವ್ರ ಮಗಳು, ಯಾಕಂದ್ರೆ ಸೆಕೆಂಡ್ ರ್ಯಾಂಕ್ ಸ್ಟೇಟಿಗೆ ನಮ್ಮ ತಾಲೂಕು ಕರೆ ಓದಿದ್ದು ಜಮಖಂಡಿ. ಆಮೇಲೆ ಇನ್ನೊಬ್ರು ಯಾರು ತಿಪ್ಪರೆಡ್ಡಿ, ಈಗಿನೂ ಮುಂಡೂಗ್ನೂರಾಕಿ ಓದಿದ್ದು ಇದು ಓದಿದ್ದು ತೊದಲ್ಬಾಗಿ ಅಲ್ಲ, ತೊದಲ್ಬಾಗಿ ಓದಿದ್ದಾಳೆ. ನಿಮ್ಗಿಂತ ಹೆಚ್ಚು ಅಭ್ಯಾಸ ಮಾಡೀನಿ ಎಲ್ಲ ಹುಡುಗರು.
ವ್ಯಕ್ತಿ ಸರ್ಕಾರಿ ಆದರ್ಶ ಶಾಲೆ Bilagi ಎಲ್ಲ ಮಾನ್ಯರು ನಮ್ಮ ಅಮೃತಾಸದಿಂದ ಈ ತಾಲೂಕಿನ ಕೀರ್ತಿಯನ್ನ ರಾಷ್ಟ್ರ ಮಟ್ಟದವರೆಗೆ ಕೊಂಡೊಯ್ಯತಕ್ಕಂಥ ಕೆಲಸವನ್ನ ಮುಂದಿನ ನಿರ್ಮಾಣಗಳಲ್ಲಿ ಮಕ್ಕಳು ಮಾಡಿ ಅಂತ ತಮ್ಮ ಅಮೃತಾಸದಿಂದ ಎಲ್ಲರಿಗೆ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. Thank you sir. ಎಲ್ಲ ಮುದ್ದು ಕಂದಮ್ಮಗಳಿಗೆ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. ಈ ಮಕ್ಕಳ ಸಾಧನೆಗೆ ನಮ್ಮೆಲ್ಲರ ಹೃದಯಪೂರ್ವಕವಾಗಿ ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಅವರಿಗೆ ಪ್ರೀತಿಪೂರ್ವಕವಾಗಿ ಗೌರವ ನೀಡತಕ್ಕಂಥ ಎಲ್ಲ ಮನೆಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಸರ್. ನಡೆಸುವ ಮೂಲಕ ಉನ್ನತವಾಗಿರ್ತಕ್ಕಂಥ ಸಾಧನೆಯನ್ನು ಮಾಡಲಿಕ್ಕೆ ಪ್ರೇರಣೆ ನೀಡಿ ಈ ಶಾಲೆಯನ್ನ ಉನ್ನತೋನ್ನತವಾಗಿ ಇವತ್ತು ಸಾಧನೆಯನ್ನು ಮಾಡುವ ನಿಟ್ಟಿನಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸುವ ಮೂಲಕ ಅದ್ಭುತವಾಗಿರ್ತಕ್ಕಂಥ ಸಾಧನೆ ಮಾಡಿರ್ತಕ್ಕಂಥ ಜ್ಞಾನದ ಗಿನಿ ಗನಿಯಾಗಿರ್ತಕ್ಕಂಥವರು, ಅನುಭವದ ಗನಿಯಾಗಿರ್ತಕ್ಕಂಥ ಶ್ರೀಯುತ ಬಿ ಸಿ ಹೊಸಕೋಟ್ ಸರ್ ಅವರಿಗೆ ಹೃದಯ ಸ್ಪರ್ಶಿಯಾಗಿರ್ತಕ್ಕಂಥ ಸನ್ಮಾನ ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ನೆರವೇರಿಸಿಕೊಡ್ಬೇಕಂತವರಲ್ಲಿ ಪ್ರೀತಿಪೂರ್ವಕವಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ಲ ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅಮೂಲ್ಯವಾಗಿರ್ತಕ್ಕಂಥ ಮೂವತ್ತು ವರ್ಷಗಳನ್ನು ಶೈಕ್ಷಣಿಕ ರಂಗಕ್ಕೆ ಮುಡುಪಾಗಿಟ್ಟು ಮಕ್ಕಳ ಜೀವನದಲ್ಲಿ ಅಮೋಘವಾದ ಸಾಧನೆ ಮಾಡಲಿಕ್ಕೆ ಪ್ರೇರಣೆ ನೀಡಿರ್ತಕ್ಕಂಥ ಎಲ್ಲ ಸಹಕಾರಿ ದಿನ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಕೂಡ ಕಠಿಣವಾಗಿರ್ತಕ್ಕಂಥ ಪರೀಕ್ಷೆ ನಡೆಸಿ ನಕಲು ಮುಕ್ತ ಪರೀಕ್ಷೆ ಮಾಡಿ ಉತ್ತಮವಾಗಿರ್ತಕ್ಕಂಥ ಗುಣಮಟ್ಟದ ಫಲಿತಾಂಶ ಬಂದ್ರೆ ಸಾಕು, ನಮಗೆ ಕ್ವಾಂಟಿಟಿ ಬೇಡ ಕ್ವಾಲಿಟಿ ಬೇಕಂತ ಹೇಳಿದ್ದು. ಅಂತ ಸಂದರ್ಭದಲ್ಲಿ ಇಡೀ ರಾಜ್ಯದಲ್ಲಿನೇ ಅತ್ಯಂತ ಅಚ್ಚುಕಟ್ಟಾಗಿ ನಕಲು ರಹಿತವಾಗಿರ್ತಕ್ಕಂಥ ಪರೀಕ್ಷೆಯನ್ನು ಮಾಡಿ ರಾಜ್ಯಕ್ಕೆ ಸುಮಾರು ಹನ್ನೊಂದು ರ್ಯಾಂಕ್ಗಳನ್ನು ಕೊಟ್ಟಿರ್ತಕ್ಕಂಥ ತಾಲೂಕಿನ ಶ್ರೇಯ ಯಾರಿಗಾರು ಹೋದ್ರೆ ಅದು ತಾಲೂಕಿನ ಮುಂದಾಳಾಗಿರ್ತಕ್ಕಂಥ ಶ್ರೀ ಆರ್ ಎಸ್ ಸದಾಪುರ ಸರ್ ಅವರಿಗೆ ಅಂತ ಹೇಳ್ತಾ, ಸರ್ಕಾರ ಇಲಾಖೆ ಒಂದು ವತಿಯಿಂದ ಕೊಡ್ಮಾಡ್ತಕ್ಕಂಥ ಲ್ಯಾಪ್ಟಾಪ್ಗಳನ್ನ ಸನ್ಮಾನ್ಯ ಶಾಸಕರು ತಮ್ಮ ಅಮೃತಾಸ್ತ್ರದಿಂದ ಮಕ್ಕಳಿಗೆ ಕೊಡಮಾಡ್ತಾ ಇದ್ದಾರೆ.
ಸನ್ಮಾನ ಮಾಡ್ತಕ್ಕಂಥ ಎಲ್ಲ.
ಸಾರ್ಥಕ ಕ್ಷಣಗಳಿಗೆ ನಾವೆಲ್ಲರೂ ಇವತ್ತು ಕೂಡ ಸಾಕ್ಷಿ ಆಗ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಉಚಿತ ಲ್ಯಾಪ್ಟಾಪ್ ಎಲ್ಲ ಮಹನೀಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಆ ವಿದ್ಯಾರ್ಥಿಗಳು ಮುಂದಿನ ದಿನಮಾನಗಳಲ್ಲಿ ಕೂಡ ಇದೇ ರೀತಿಯ ಉನ್ನತವಾಗಿರ್ತಕ್ಕಂಥ ಸಾಧನೆಗಳನ್ನು ಮಾಡಲಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇವರಿಗೆ ಶುಭ ಹಾರೈಸಿರ್ತಕ್ಕಂಥ ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಪಠ್ಯಪುಸ್ತಕಗಳನ್ನು ವಿತರಣೆ ಮಾಡಿರ್ತಕ್ಕಂಥ ಸನ್ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ ಅತಿಥಿ ಅಭ್ಯಾಗರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು ಸರ್.
ಚೆನ್ನಾಗಿ ಓದ್ರಿ. ನನ್ನ ಜೀವನದೊಳಗೆ ಇದೊಂದು ಮರೆಯಲಾರದ ದಿವಸ ಅಂತ ತಿಳ್ಕೊಂಡು ನಾನು ಭಾವಿಸ್ಕೊಳ್ತಾ ಇದ್ದೀನಿ. ನನ್ನ ಮನೆಯೊಳಗನ ಮಕ್ಕಳು ರ್ಯಾಂಕ್ ತೊಗೊಂಡಿದ್ರೆ ಎಷ್ಟು ಸಂತೋಷ ಆಗಬೇಕು, ಅದಕ್ಕಿಂತಲೂ ಒಂದು ಪರ್ಸೆಂಟ್ ಹೆಚ್ಚು ಸಂತೋಷ ನನಗಾಗಿದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಆಮೇಲೆ ಎರಡನೇದು, ಈ ಸಂದರ್ಭದೊಳಗೆ ಅನೇಕ ಸಂದರ್ಭದೊಳಗೆ ನಮ್ಮ ಶಿಕ್ಷಣಾಧಿಕಾರಿಗಳನ್ನ ಬೈತೀನಿ, ಆದರೆ ಇವತ್ತು ಹೊಗಳ್ತೀನಿ. ನನ್ನ ಮಾರ್ಗದರ್ಶನದಂತೆ ಕಳೆದ ಎರಡು ವರ್ಷಗಳಿಂದ ಅತ್ಯಂತ ಪಾರದರ್ಶಕವಾಗಿ ಪರೀಕ್ಷೆಗಳನ್ನು ನಡೆಸಿದ್ರಿಂದ ಇವತ್ತು ನಮ್ಮ ಮಕ್ಕಳು ಇಷ್ಟು ಮುಂದೆ ಬರಲಿಕ್ಕೆ ಸಾಧ್ಯವಾಯಿತು. ಕಾಪಿ ಇರಲಾರ್ದೇ ನಾವು ಮಕ್ಕಳನ್ನ ತಯಾರಿ ಮಾಡಿದೇವೆ ಅಂದ್ರೆ ಅವರಲ್ಲಿ ಒಂದು ಧೈರ್ಯ ಬರ್ತೈತಿ. ಯಾವುದೇ ಇದಕ್ಕೆ ಪರೀಕ್ಷೆಗಳಿಗೆ ಹೆದರುವಂಥ ಸ್ಥಿತಿ ನಿರ್ಮಾಣ ಆಗೋದಿಲ್ಲ. ಜೀವನದಲ್ಲಿ ಅವರು ಯಶಸ್ವಿ ವಿದ್ಯಾರ್ಥಿಗಳಾಗ್ತಾರೆ ಅನ್ನುವಂಥದ್ದನ್ನು ನಾನು ವಿಚಾರ ಮಾಡಿನೇ ಭಾಳ ಕಡಾಖಂಡಿತವಾಗಿ ನಾನು ಶಿಕ್ಷಣಾಧಿಕಾರಿಗೆ ಹೇಳಿದೆ, ನಮ್ಮ ಪಿ ಯು ಸಿ ರಿಸಲ್ಟು ಬೇಕಾದಷ್ಟು ಕಡಿಮೆ ಆಗಲಿ, ಆದರೆ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ತಿಳ್ಕೊಂಡು ನಾನು ಹೇಳಿದ್ದೆ. ನಾವು ರಾಜಕಾರಣಿಗಳು ಏನು ಮಾಡ್ತೀವಿ ಅಂದ್ರೆ, ಕಲಿಸೋರು ಶಿಕ್ಷಕರು, ಕಲಿಯೋರು ವಿದ್ಯಾರ್ಥಿಗಳು, ಅದಕ್ಕೆ ಪೋಷಕರು ಪಾಲಕರು. ನಾವು ನಮ್ಮ ತಾಲೂಕು ಹೆಚ್ಚು ಪರ್ಸೆಂಟೇಜ್ ತೊಗೊಂಡು ಹೆಚ್ಚು ವಿದ್ಯಾರ್ಥಿಗಳು ರಾಜ್ಯ ಮಟ್ಟದೊಳಗೆ ನಾವು ನಮ್ಮ Bilagi ತಾಲೂಕು ರ್ಯಾಂಕ್ ತಗೋತಂದ್ರೆ ನಮ್ದು ಏನೋ ಅದ್ರೊಳಗೆ ಇನ್ವಾಲ್ವ್ಮೆಂಟ್ ಅನ್ನೋರ್ಗತೆ ನಾವು ಶ್ರೇಯಸ್ ತೊಗೊಳಕ್ಕೆ ಹೋಗ್ತೀವಿ ರಾಜಕಾರಣಿಗಳು. ನಮ್ದು ಏನೂ ಇದ್ರೊಳಗೆ ಪಾಲಿಲ್ಲ. ಅದೇನಾದರೂ ಪಾಲಿದ್ರೆ ಬಿ ಅವ್ರದ್ದಿದೆ, ಶಿಕ್ಷಕರದಿದೆ, ವಿದ್ಯಾರ್ಥಿಗಳಿದೆ, ಪಾಲಕರು. ಭಾಳ ಸ್ಪಷ್ಟವಾದ ವಿಚಾರನ ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಇಚ್ಛೆ ಮಾಡ್ತೇನೆ. ನನ್ನ ಜೀವನದೊಳಗೆ ಇನ್ನೊಂದು ಅತ್ಯುತ್ತಮ, ನಮ್ಮ ಇಡೀ ಜಗತ್ತು ಕಂಡಂಥ ಒಬ್ಬ ಮೇಧಾವಿ ವಿಜ್ಞಾನಿ, ನಮ್ಮ ರಾಷ್ಟ್ರದ ಹಿಂದಿನ ರಾಷ್ಟ್ರಪತಿಗಳು ಇವತ್ತು ಪುಸ್ತಕ ನನಗೆ ಕೊಟ್ಟರು ಓದಲಿಕ್ಕೆ.
ನನ್ನ ಸುದೈವ ಏನಪ್ಪ ಅಂದ್ರೆ, ಬೆಳಗಾವಿ ರಾಮಕೃಷ್ಣ ಆಶ್ರಮಕ್ಕೆ ಡಾಕ್ಟರ್ ಮನಮೋಹನ್ ಸಿಂಗ್ ಪ್ರಧಾನಿಯವರು, ಇವರು ಅಧ್ಯ ಇವರು ಮಾಜಿ ಅಧ್ಯಕ್ಷರಾಗಿದ್ದರು. ಇವರಿಬ್ಬರನ್ನು ಗೆಸ್ಟ್ ಕರಿಬೇಕಂತ ತಿಳ್ಕೊಂಡು ರಾಮಕೃಷ್ಣ ಆಶ್ರಮದ ಸ್ವಾಮೀಜಿಯವರು, ನಾನು, ಡಿ ಆರ್ ಪಾಟೀಲರು, ಎ ಎಂ ಹಿಂಡಿಶಿಗೇರಿಯವರು ಅಷ್ಟರು ಕೂಡಿ ಹೋದ್ವಿ. ಇಬ್ಬರೂ ಬರ್ಲಿಕ್ಕೆ ಒಪ್ಕೊಂಡ್ರು. ಆದ್ರೆ ನಾವು ಅಬ್ದುಲ್ ಕಲಾಂ ಅವ್ರ ಮನೆಗೆ ಹೋದಾಗ ಮೊಟ್ಟ ಮೊದಲಿಗೆ ನನ್ನ ಜೊತೆಗೆ ಕನಿಷ್ಠ ನಲ್ವತ್ತು ನಿಮಿಷಕ್ಕಿಂತಲೂ ಹೆಚ್ಚು ಚರ್ಚೆ ಮಾಡಿದರು. ಏನು ಮಾಡಿರ್ಬೋದು ಅವರು? ಮೊದಲನೇ ಪ್ರಶ್ನೆ ಕೇಳಿದ್ದ, ನಿಮ್ಮಲ್ಲಿ ಶಾಲೆಗಳು ಎಷ್ಟದಾವು, ನಿಮ್ಮಲ್ಲಿ ಎಜುಕೇಷನ್ ಸಿಸ್ಟಮ್ ಹೆಂಗಿದೆ, ಯಾವ ರೀತಿ ಶಿಕ್ಷಕರು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ತಾರ ಅನ್ನುವಂಥದ್ದು ಮೊದಲನೇ ಪ್ರಶ್ನೆ ಕೇಳಿದರು. ಎರಡನೇ ಪ್ರಶ್ನೆ ಕೇಳಿದ್ದಂದ್ರೆ ಅವರು, ನಿಮ್ಮ ನೀವು ಹೆಂಗೆ ಎಮ್ ಎಲ್ ಎ ಆಗಿ ಏನು ಕೆಲಸ ಮಾಡಿದ್ರಿ, ಏನು ಅಭಿವೃದ್ಧಿ ಮಾಡಿ, ಇವು ಕೇಳಕ್ಕೆ ಹೋಗಲಿಲ್ಲ ಅವರು. ಅವ್ರು ಕೇಳಿದ್ದೇನೆಂದ್ರೆ, ನಿಮ್ಮ ರೈತರ ಸ್ಥಿತಿಗತಿ ಏನಿದೆ, ಯಾವ ಕ್ರಾಪ್ ಬೆಳೀತಾರ, ಮಾರ್ಕೆಟಿಂಗ್ ಹೆಂಗಿದೆ, ಆರ್ಥಿಕ ಸ್ಥಿತಿ ಹೆಂಗಿದೆ ಅನ್ನುವಂಥ. ನೋಡ್ರಿ, ಒಬ್ಬ ಮನುಷ್ಯ ಅದನ್ನು ನಾನು ನನಗೆ ತಿಳಿದ ಮಟ್ಟಿಗೆ ಜೀವನದ ತುಂಬ ಮಕ್ಕಳನ್ನು ಅತ್ಯಂತ ಹೆಚ್ಚು ಪ್ರೀತಿ ಮಾಡಿದವರು ಮೊದಲೇ ನೆಹರೂರವರು. ಅದರ ನಂತರ ನಾನು ಕಂಡುಕೊಂಡವರು ಅಬ್ದುಲ್ ಕಲಾಂ ಅವರು. ಅವರು ಮಕ್ಕಳ ಜೊತೆಗೆ ಸಂವಾದ ಮಾಡೋ ಹೊತ್ತಿನೊಳಗೆ ನಾವು ಬೆಳಗಾವಿ ರಾಮಕೃಷ್ಣ ಆಶ್ರಮದ ಇದಕ್ಕೆ ಹೋಗಿದ್ವಿ. ಯಾಕಂದ್ರೆ ನಾವು ಕರ್ಲಿಕ್ಕೆ ಹೋಗಿದ್ವಿ, ಅನಿವಾರ್ಯವಾಗಿ ನಾವು ಅಲ್ಲಿ ಹೋಗಲೇಬೇಕಾಯಿತು. ಅವಾಗ ಆ್ಯಕ್ಚುಲಿ ನಿಮ್ಗೆ ಸುಳ್ಳು ಹೇಳ್ತು ನಂಬ್ತಿರಲ್ಲೋ ಗೊತ್ತಿಲ್ಲ, ಅವ್ರ ಭಾಷಣ ಮತ್ತು ಮಕ್ ಕಾಲೇಜ್ ಮಕ್ಕಳ ಜೊತೆಗೆ ಇಂಟ್ರಾಗೇಷನ್ ಸಂವಾದ ಮಾಡೋ ಹೊತ್ತಿನಾಗ ಆ್ಯಕ್ಚುಲಿ ಸಂತೋಷ ಆಗಿ ನಾವು ಆತು ಬಿಟ್ಟಿವಿ. ಆ ರೀತಿ ದೇಶ ಮಟ್ಟದ ವಿಷಯವನ್ನು ಮಕ್ಕಳಿಗೆ ತಿಳಿ ಹೇಳುವುದ್ರ ಮುಖಾಂತರ ಒಂದು ಕನಿಷ್ಠ ಒಂದು ಗಂಟೆ ಭಾಷಣ ಬಿಟ್ಟು ಒಂದು ಗಂಟೆ ಬರೀ ಸಂವಾದ ಮಾಡಿದರು ಅವರು. ಇಂಥ ನಾಯಕರ ಜೊತೆಗೆ ನನಗೂ ಅವ್ರ ಜೀವಂತಿದ್ದಾಗ ಅವಕಾಶ ಸಿಕ್ಕಿತ್ತಲ್ಲಪ್ಪ ಅನ್ನೋದು ನೆನೆಸ್ಕೊಳ್ಳೋದ್ರ ಜೊತೆಗೆ ಇವತ್ತು ಆ ಪುಸ್ತಕ ಕೊಟ್ಟು ಮತ್ತೊಮ್ಮೆ ನೆನಪಿಸಿದ್ರೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಅದನ್ನು ಇಪ್ಪತ್ತೊಂದನೇ ಶತಮಾನದೊಳಗೆ ನಾವು ಇವತ್ತು. ಇಪ್ಪತ್ತೊಂದನೇ ಶತಮಾನದೊಳಗಿದ್ದಾಗ ಶಿಕ್ಷಕರು ಇಪ್ಪತ್ತೊಂದನೇ ಶತಮಾನಕ್ಕೆ ಹೊಂದ್ಕೊಳ್ಬೇಕು. Modern technology, how to teach higher education, higher technology ಅನ್ನುವಂಥದ್ದಕ್ಕೆ ಶಿಕ್ಷಕರು ಅವ್ರಿಗೆ ಮಾಹಿತಿ ಇರ್ಲಿಕ್ಕಂದ್ರೆ ಟ್ರೈನಿಂಗ್ ಕೊಡಿಸುವಂಥ ತಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಏನೇನು ಹೇಳಿದರು ಆಗಲೇ, ಎಕ್ಸಾಮಿನೇಷನ್ ಹೆಂಗೆ ಕಂಡಕ್ಟ್ ಮಾಡೋದು ಮಾಡ್ಬೇಕನ್ನೋದಕ್ಕೆ ನೀವೆಲ್ಲ ಪೂರ್ವ ತಯಾರಿ ಮಾಡ್ಕೊಂಡಿದ್ದೀರಿ, ಅದಕ್ಕೆ ಧನ್ಯವಾದಗಳು. ಆದರೆ ಇವತ್ತಿನ ಇಪ್ಪತ್ತೊಂದನೇ ಶತಮಾನಕ್ಕೆ ಬರೇ ನಾವು Bilagi, ಕರ್ನಾಟಕ ದೇಶ ಅಂತಲ್ಲ, ಅಂತರ್ದೇಶದ ಮಕ್ಕಳಿಗೂ ಸಹಿತ ನಾವು ಪೈಪೋಟಿ ಕೊಡೋ ರೀತಿಯೊಳಗೆ ನಮ್ಮ ಮಕ್ಕಳನ್ನ ತಯಾರಿ ಮಾಡಬೇಕಾಗಿದೆ. ಇವತ್ತು ಭಾಳ ಸಮೀಪ ಇದೆ. ನೀವು ಬೇರೆ ದೇಶದ ಮಕ್ಕಳ ಜೋಡಿ ಏನು ಕಲಿತಾರೆ, ಏನು ಕಲಿಸ್ತಾರೆ ನೋಡಲಿಕ್ಕೆ ಅಲ್ಲಿ ಆ ದೇಶಕ್ಕೆ ಹೋಗುವ ಅವಶ್ಯಕತೆಯೇ ಇಲ್ಲ. ಇಲ್ಲೇ ನಿಮ್ಮ ಮನೆಯೊಳಗೆ ಕುತ್ಕೊಂಡು ನೋಡ್ಬೋದು, ನಿಮ್ಮ ಶಾಲೆಯೊಳಗೆ ಕುತ್ಕೊಂಡು ನೋಡ್ಬೋದು, ಹೆಂಗೆ ಕಲಿಸ್ತಾರೆ, ಅವ್ರ ಪಠ್ಯ ಪುಸ್ತಕ ಏನು, ನಿಮ್ಮದೇನು, ಯಾವ ಪದ್ಧತಿಯೊಳಗೆ ಅವ್ರು ಕಲಿಸ್ತಾರೆ ಅನ್ನುವಂಥದ್ದನ್ನು ಸಹಿತ ಶಿಕ್ಷಕರು ಕರಗತಗೊಳ್ಬೇಕು, ಪರಿಣತರಾಗಬೇಕು ಅನ್ನುವಂಥ ವಿನಂತಿ ಮಾಡ್ಕೋತೀನಿ ನಾನು. ಅಲ್ಲಿ ಇನ್ನೊಂದು ಪಾಶ್ಚಾತ್ಯ ದೇಶದೊಳಗೆ ಹೆಂಗೈತೆ ಅಂದರೆ, ನಾವಿಲ್ಲಿ M B B S engineering ಹೋಗ್ಬೇಕಂದ್ರೆ ಸೈನ್ಸ ತೊಗೋಬೇಕು, ಮೆಡಿಕಲ್ಗೆ ಹೋಗ್ಬೇಕಂದ್ರೆ ಬಯಾಲಜಿನೇ ಮಾಡಬೇಕು, ಇಂಜಿನಿಯರಿಂಗ್ ಹೋಗ್ಬೇಕಂದ್ರೆ ಮ್ಯಾಥಮೆಟಿಕ್ಸ ತೊಗೋಬೇಕು ಅನ್ನುವಂಥದ್ದು ಏನು ಪದ್ಧತಿ ಅಲ್ಲಿಲ್ಲ. ಆರ್ಟ್ಸ್ ಆರ್ಟ್ಸ್ ಡಿಗ್ರಿ ಮಾಡಿದವ ಸಹಿತ ಮೆಡಿಕಲ್ ಓದ್ಬೋದು ಅಲ್ಲಿ ಮುಂದೆ. ಸೈನ್ಸ್ ಅಲ್ಲ, ಆರ್ಟ್ಸ್ ಡಿಗ್ರಿ ಮಾಡಿದವನು ಮೆಡಿಕಲ್ಗೆ ಹೋಗ್ಬೋದು, ಆರ್ಟ್ಸ್ ಡಿಗ್ರಿ ಮಾಡಿದವನು ಇಂಜಿನಿಯರಿಂಗ್ ಹೋಗ್ಬೋದು, ಆರ್ಟ್ಸ್ ಡಿಗ್ರಿ ಮಾಡಿದವರು ಎನಿ ಟೆಕ್ನಿಕಲ್ ಕೋರ್ಸ್ ತೊಗೊಳ್ಬೋದು. ಆ ಒಂದು ವ್ಯವಸ್ಥೆನೂ ನಮ್ಮ ದೇಶದೊಳಗೆ ರಾಜ್ಯದೊಳಗೆ ಬಂದ್ರೆ ಇನ್ನಷ್ಟು ಅನುಕೂಲ ಆಗ್ಬೋದು. ಈಗ ನಾವು ಇಲ್ಲೇ ಬೈಫರ್ಕೇಟ್ ಮಾಡಿಬಿಡ್ತೀವಿ ನಾವು, ಆರ್ಟ್ಸು, ಸೈನ್ಸು, ಕಾಮರ್ಸು, ಮತ್ತೊಂದು ಮುಗಿದೊಂದು ಅಂತೇಳಿ ಇಲ್ಲೇ ಬೈಫರ್ಕೇಟ್ ಮಾಡ್ತೀವಿ ನೋಡಿರಿ. ಒಂದೊಂದು ಹಂತೊಳಗೆ ಮಕ್ಕಳು ಒಂದೊಂದು ರೀತಿ ಬೆಳವಣಿಗೆ ಆಗ್ತೈತಿ, ಜ್ಞಾನಾರ್ಜನೆ ಆಗ್ತೈತಿ. ಈಗ ಪ್ರೈಮರಿ ಸ್ಕೂಲ್ನಾಗ ಯಾವ ಹುಡುಗರು ಕೆಲವು ದಡ್ಡ ಇರ್ತಾರೆ, ಹೈಸ್ಕೂಲ್ಗೆ ಹೋದ ಬಳಿಕ ಶಾಣೆ ಇರ್ತಾರೆ, ಅಥವಾ ಹೈಸ್ಕೂಲ್ ಲೆವೆಲ್ದೊಳಗೆ ಯಾರು ಶಾಣೆ ಇರ್ತಾರೆ, ಕಾಲೇಜ್ಗೆ ಹೋದ ಬಳಿಕ ದಡ್ಡರಾಗ್ತಾರೆ. ಇನ್ನು ನಂದ ಉದಾಹರಣೆ, ನಂದಂದ್ರೆ ನನ್ನ ನಾವು ನಮ್ಮ ಗೆಳೆಯರದ್ದು, ನಾನು ಮೆರಿಟ್ ಸ್ಟೂಡೆಂಟ್, ಆದ್ರೆ ಓದಲಿಲ್ಲ. ಓದಿದ್ರೆ ನಾವಿಲ್ಲಿ ಎಮ್ ಎಲ್ ಎ ಹಾಕಿದ್ದೇವಲ್ಲೋ ಗೊತ್ತಿಲ್ಲ, ಬರ್ತಿದ್ದೇವಲ್ಲೋ ಗೊತ್ತಿಲ್ಲ, ಯಾವುದೇ ಒಂದು ಹುದ್ದೆಯೊಳಗೆ ಇರ್ಬೋದಾಗಿತ್ತು. ಜವಳಿ ಅನ್ನುವಂಥ ಒಬ್ಬ ಗೆಳೆಯ, ನಮ್ಮ ಗೆಳೆಯ ಜವಳಿ ಇದರವ್ರು, ಹುಲ್ಯಾದವರು, ನೇಕಾರ ಸಮಾಜದವರು. ಆ ಮನುಷ್ಯ ಓದ್ನಲ್ಲಿ ಅಷ್ಟು ನಾವು ಮೊದಲನೇ ನಂಬರ್ ಆರ್ ಕೆ ಹೊಸರು ಅಂತಿದ್ದರು, ಎರಡನೇ ನಂಬರ್ ನಾ ಇದ್ದೆ, ಮೂರನೇ ನಂಬರ್ ಅವರಿದ್ದರು. ಮುಂದೆ ಅವರ ಪ್ರಯತ್ನದ ಫಲವಾಗಿ ಏನಾಯ್ತಂದ್ರೆ, ಮುಂದೆ ಯೂನಿವರ್ಸಿಟಿ ಒಳಗೆ ಗೋಲ್ಡ್ ಮೆಡಲ್ ತೊಗೊಂಡರು ಮ್ಯಾಥಮೆಟಿಕ್ಸ್. ಈಗ ಮುಂದೆ ಪರದೇಶಕ್ಕೆ ಹೋದ, ಆ ನಂತರ ನಮ್ಮದವ್ರ ಸಂಪರ್ಕ ಇಲ್ಲ, ಅದಾನೋ ಇಲ್ಲೋ ಅನ್ನೋದು ಗೊತ್ತಿಲ್ಲ. ಮೊನ್ನೆ ಯಾರನ್ನೋ ವಿಚಾರ ಮಾಡಿದೆ, ಅದಾರಿ ಅಮೇರಿಕಾದಾಗ ಅಂತ ತಿಳ್ಕೊಂಡು ಹೇಳಿದ್ರು ಅವ್ರು. ಯಾಕೆ ನನಗೆ ಈಗ ಎಪ್ಪತ್ತಾರು ವರ್ಷ, ಅವನು ನಮ್ಮ ನಮ್ಮ ಕ್ಲಾಸ್ಮೇಟ್ಸ್ನ ಒಂದೇ ಕ್ಲಾಸ್ನಾಗ ಇದ್ವಿ. ಅಂದ್ರೆ ಮನುಷ್ಯನ ಇದು ಹೆಂಗೆ ಹೆಂಗೆ ಬದಲಾವಣೆ ಆಕತಿ ಹೇಳೋಕ್ಕಾಗೋದಿಲ್ಲ. ಪ್ರೈಮರಿ ಸ್ಕೂಲಾಗ ದಡ್ಡ ಇದ್ದವರು ದಡ್ಡ ಅನ್ನಕ್ಕೆ ಹೋಗ್ಬೇಡ್ರಿ, ಹೈಸ್ಕೂಲ್ದಾಗ ದಡ್ಡ ಇದ್ದವ್ರು ದಡ್ಡ ಅನ್ನಕ್ಕೆ ಹೋಗ್ಬೇಡ್ರಿ. ಮತ್ತು ಯಾವ ಮಗುನ ಸಹಿತ ಹುಟ್ಟಿನಿಂದ ದಡ್ಡ ಇರಂಗಿಲ್ಲ. ದಡ್ರನ್ನ ನಾವು ಮಾಡ್ತೀವಿ. ಅಪ್ಪ ಅವ್ವ ಏ ನೀ ದಡ್ಡದಿ, ಓದಾಕ ಬರಂಗಿಲ್ಲ, ಹಂಗಾತ್ ಹಿಂಗಾತ್, ಅದೊಂದು ನಿಮ್ಮದು ತಿ ತಿವಿತಿರಿ ತಂದೆ ತಾಯಿ ಕೂಡಿಂದ ನೀವು ಮೊದಲೇದು. ಎರಡನೇದು ಶಿಕ್ಷಕರು, ನೀವು ಯಾವ ಸ್ವಲ್ಪ ಹುಡುಗರು ಓದಿನೊಳಗೆ ಮಂದಿರ್ತಾರೆ, ಅವ್ರನ್ನ ತಿರಸ್ಕಾರ ಮಾಡೋಕೆ ಚಾಲು ಮಾಡ್ತೀರಿ.
ಅವ್ರನ್ನ ತಿದ್ದಿ ಪ್ರಯತ್ನ ಮಾಡಿ ಆ ಮುಂದುವರೆದ ವಿದ್ಯಾರ್ಥಿ ಜೊತೆಗೆ ಒಯ್ಯಲಿಕ್ಕೆ ಪ್ರಯತ್ನ ಮಾಡಿದ್ರೆ ಅವಾಗ ನಿಮ್ದು ಸಾರ್ಥಕತೆ ಆಕತಿ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಯಾವ ಮಗುನೂ ಹುಟ್ಟಿನಿಂದ ದಡ್ಡ ಇರೋದಿಲ್ಲ, ಪ್ರಯತ್ನ ಹೆಚ್ಚು ಪ್ರಯತ್ನ ಇದನ್ನು ಮಾಡಿಸುವಂಥ ಕೆಲಸ ಶಿಕ್ಷಕರಿಂದ ಇವತ್ತು ಆಗಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳ್ತೀನಿ ನಾನು. ಅದನ್ನು ನಿಮ್ಮ ಯಾವುದೇ ಈ ಶಿಕ್ಷಣ ರಂಗದೊಳಗೆ ಈ ರಾಜಕೀಯಸ್ಥರಿಗತೆ ಗೊಂದಲಗಳಿರಬಾರ್ದು, ಗುಂಪುಗಳಿರಬಾರ್ದು, ವೈರತ್ವ ಇರಬಾರ್ದು. ಅದನ್ನೊಂದು ನೀವು ಬಿ ಅವ್ರು ಕಡಿಮೆ ಮಾಡ್ರಿ ಇರ್ತೈತಿ. ಆ ಮನುಷ್ಯ ಉಪ್ಪ ಖಾರ ತಿನ್ನೋರು ಹತ್ತಕ್ಕೆ ಎಲ್ಲ ಸ್ವಭಾವ ಬಂದಿರ್ತಾವೆ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅದನ್ನು ಯಾವ ರೀತಿ ಅದನ್ನು ನೀವು ಸರಿ ತೂಗಿಸ್ಕೊಂಡು ಹೋಗ್ತೀರಿ ಅನ್ನುವಂಥದ್ದು ನಿಮ್ಮ ನಿಮ್ಮ ಮೇಲೆ ಜವಾಬ್ದಾರಿ ಇದೆ. ಅದಕ್ಕೆ ಆ ಅದು ಕೆಲಸ ಆಗ್ಬೇಕನ್ನುವಂಥ ಮಾತನ್ನು ಹೇಳಿ ಕೆಲಸ ಮಾಡ್ತೀನಿ. ಇವತ್ತೊಂದು ತಪ್ಪು ಮಾಡಿದ್ರಿ ನೀವು. ನಾನು ನಿಮಗೇನು ಹೇಳಿದ್ದೆ, ಮಾಧ್ಯಮಿಕ ಶಾಲೆ ಎಲ್ಲ ಶಾಲೆಗಳ ಶಿಕ್ಷಕರನ್ನ ಹೆಡ್ ಮಾಸ್ಟರ್ನ ಕರೆಸಂತ ಹೇಳಿದ್ದೆ ನಿಮ್ಗೆ. ಪ್ರೈವೇಟ್ ಇರ್ಬೋದು, ಸರ್ಕಾರಿ ಇರ್ಬೋದು. ಅಂದರೆ ಇದೊಂದು ಅವ್ರಿಗೆ ನೋಡಲಿಕ್ಕೆ, ತಿಳ್ಕೊಳ್ಳಿಕ್ಕೆ, ಈ ಶಾಲೆಯವ್ರು ಹೆಂಗೆ ಕಲಿಸಿದ್ರು, ಆ ಶಾಲೆಯವ್ರು ಹೆಂಗೆ ಕಲಿಸಿದ್ರು, ಇನ್ನೂ ಇನ್ನೊಂದು ಮಗು ಹೆಂಗೆ ಬಂತು ಅನ್ನೋದಕ್ಕೆ ಉದಾಹರಣೆ ಆಕೈತದು. ಅದು ಪಾಠ ಆದಂಗೂ ಆಕೈತು. ತಪ್ಪು ಮಾಡಿದ್ರೆ ನಿಮ್ಮಿಂದ ಇವತ್ತು ದೋಷ ಆಗಿದೆ ಅನ್ನುವಂಥ ಮಾತನ್ನು ಭಾಳ ನೇರವಾಗಿ ನಿಮಗೆ ಹೇಳಲಿಕ್ಕೆ. ಕೋರ್ಸ್ಗಳನ್ನು ಮೂರು ತಿಂಗಳಿಗೊಮ್ಮೆ ಎಲ್ಲ ಟೀಚರ್ಸ್ಗಳಿಗೆ ಯಾರಾದರೂ ಈಗ ಹೆಂಗೆ ಪರೀಕ್ಷೆ ಮಾಡ್ಬೇಕಾದ್ರೆ ಹೆಂಗೆ ಕರೆಸಿದ್ರಲ್ಲ, ಮೂರ್ನಾಲ್ಕು ಟೀಮ್ ಮಾಡಿದ್ರಿ, ಹಂಗೆ ಇದಕ್ಕೆ ಕನ್ಸಲ್ಟೆಂಟು ಅದಾರ. ಶಿಕ್ ವಿದ್ಯಾರ್ಥಿಗಳನ್ನ ಸುಧಾರಣೆ ಮಾಡೋದು ಒಂದು ಕಡೆ, ಶಿಕ್ಷಕರನ್ನು ಸುಧಾರಣೆ ಮಾಡ್ಲಿಕ್ಕೆ ಸಹಿತ ಟೀಮ್ ಅದಾವೆ. ಅದು ಒಂದು ನಿಮಗೆ ಮಾಡಿರಿ. ನಿಮಗೇನಾದರೂ ಫೈನಾನ್ಷಿಯಲ್ ಯಾವುದೋ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಅವಾಗ ನಾ ಯಾವ ರೂಪದೊಳಗೆ ಯಾಕೋದಕ್ಕೆ ಸಹಾಯ ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೇನೆ. ಅದೊಂದು ಅದೊಂದು ಕೆಲಸ ಆಗಲಿ ನಿಮ್ಮಿಂದ. ಇದು ಹೊಸದಾಗಿ Bilagi ಒಳಗೆ. ಇದ್ರ ಜೊತೆಗೆ ಒಮ್ಮೆ ಫೇಲ್ ಆದೀವಿ ಅಥವಾ ಈಗ ಮಕ್ಕಳು ಏ ಅವ್ರು ಅಷ್ಟೇ ರ್ಯಾಂಕ್ ತೊಗೊಂಡಾರ, ನಾವು ಹಿಂದೆ ಉಳಿದವನು ಅಂತ ಮನೋಭಾವನೆ ಯಾವ ಮಕ್ಕಳಲ್ಲಿ ಬರಬಾರ್ದು. ನೀವು ಪ್ರಯತ್ನ ಮಾಡಿರಿ. ಹೇಳಿ ನಿಮಗೆ ಪ್ರೈಮರಿ ಸ್ಕೂಲ್ನಾಗಿದ್ದವರು ಹೈಸ್ಕೂಲ್ನಾಗ ಇರಂಗಿಲ್ಲ, ಹೈಸ್ಕೂಲ್ನಾಗಿದ್ದವರು ಕಾಲೇಜ್ ಲೆವೆಲ್ನಾಗ ಇರಂಗಿಲ್ಲ, ಕಾಲೇಜ್ ಲೆವೆಲ್ನಾಗಿದ್ದವರು ಮುಂದೆ ಪೋಸ್ಟ್ ಗ್ರ್ಯಾಜುಯೇಷನ್ ಇದ್ರೊಳಗೆ ಇರಂಗಿಲ್ಲ. ಬದಲಾವಣೆ ಆಕೋತ ಹೋಕತಿ ಮನುಷ್ಯನಲ್ಲಿ, ವಿದ್ಯಾರ್ಥಿಗಳಲ್ಲಿ ಬದಲಾವಣೆ ಆಕತಿ. ಈಗ ನೀವು ಮಾರ್ಕ್ಸ್ ತೊಗೊಂಡಿರಪ್ಪ ಅಂತೇಳಿ ನಿಮ್ಗೆ ಕಡಿಮೆ ಬಂದಾವು, ಯಾರೂ ತಲೆಗಿಟ್ಕೋಬೇಡ್ರಿ. ಮುಂದೆ ಹೆಂಗೆ ತೊಗೋಬೇಕನ್ನೋದು ತಯಾರಿ ಮಾಡ್ಕೊಳ್ರಿ. ಮಕ್ಕಳು ಯಾರ್ಯಾರು ತಯಾರಿ ಮಾಡ್ಕೊಳ್ರಿ. ನೀವು ಸಹಿತ ಎಲ್ಲರೂ ರ್ಯಾಂಕ್ ತೊಗೊಳಕ್ಕಾಗೋದಿಲ್ಲ. ಈಗ ಪರೀಕ್ಷೆ ಕುಂತಂದ್ರೆ ಲಕ್ಷಗಟ್ಟಲೆ ಮಕ್ಕಳು ಎಲ್ಲರೂ ರ್ಯಾಂಕ್ ತೊಗೊಂಡ್ರೆ ದಾಂಡ್ರಿ ಯಾರು ಅಥವಾ ಕಡಿಮೆ ತೊಗೊಳೋರು ಯಾರು?
ಹಂಗೆ ನೀವು ನಿಮ್ಮ ಪ್ರಯತ್ನವನ್ನು ಭಾಳ ಪ್ರಾಮಾಣಿಕವಾಗಿ ಮುಂದುವರ್ಸ್ಕೊಂಡು ಹೋಗ್ಬೇಕನ್ನುವಂಥ ಕಳಕಳಿ ಕಿವಿ ಮಾತನ್ನು ವಿದ್ಯಾರ್ಥಿ ಮಕ್ಕಳಿಗೆ ಹೇಳ್ತೀನಿ ನಾನು. ನಿಮಗೇನಾದರೂ ತಿಳಿಲಿಕ್ಕೆ ಭಾಳ ಧೈರ್ಯವಾಗಿ ಧೈರ್ಯವಾಗಿ ಶಿಕ್ಷಕರನ್ನ ಕೇಳ್ರಿ. ಅವರು ನಿಮ್ಮದು ಏನೋ ಸ್ಪಂದನೆ ನೀಡ್ಲಿಕ್ಕಂದ್ರೆ ನೀವು ಹೋಗಿ ಸೀದಾ ಬಿ ಅವ್ರಂತಕ್ಕೆ ಹೋಗಿ ಕಂಪ್ಲೇಂಟ್ ಮಾಡಿರಿ, ನಮಗೆ ಶಿಕ್ಷಕರು ಸರಿಯಾಗಿ ಸ್ಪಂದನೆ ನೀಡ್ತಾ ಇಲ್ಲ. ನಿಮ್ಮ ಬಿ ಅವರು ಕೇಳಕ್ಕೆ ನನ್ನ ಕಡೆ ಬರ್ರಿ, ನಾ ಅದನ್ನು ಅವ್ರು ಫೈನಲಿ ಅವ್ರಿಗೆ ಹೆಂಗೆ ಕಲಿಸ್ಬೇಕು ನಾ ಕಲಿಸ್ತೇನೆ, ಏನು ಚಿಂತೆ ಮಾಡಬೇಡ್ರಿ. ಹಾಂ, ಅದಕ್ಕೆ ಧೈರ್ಯ ಮೊದಲೇದು ಧೈರ್ಯ ನಿಮ್ಮಲ್ಲಿ ಇರಲಿ, ಮಕ್ಕಳಲ್ಲಿ ಸಿನ್ಸಿಯಾರಿಟಿ ಇರಲಿ. ಅದನ್ನು ಒಂದು ತಲೆಯಾಗಿ ಇಟ್ಕೊಳ್ರಿ. ಈಗೆಲ್ಲ ಎಂಥ ಬಡುವದಾನಂದ್ರೆ ಸಹಿತ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಬೇಕು ಅನ್ನುವಂಥದ್ದು ಪಾಲಕರ ಚಿಂತನೆಯಾಗಿದೆ. ರೊಕ್ಕ ಖರ್ಚು ಮಾಡ್ಲಾಕ ಹಿಂದೇಟು ಹಾಕೋದಿಲ್ಲ. ಅದ ಪ್ರಮಾಣದೊಳಗೆ ನೀವು ನಿಮ್ಮ ಕುಟುಂಬಕ್ಕೆ, ಪಾಲಕರಿಗೆ ಹೆಸರು ತೋರೋ ರೀತಿಯೊಳಗೆ ಅವ್ರೇನೋ ನಿಮ್ಮ ಬಗ್ಗೆ ಒಂದು ಗುರಿ ಇಟ್ಕೊಂಡಿರ್ತಾರೆ, ಆಸೆ ಇಟ್ಕೊಂಡಿರ್ತಾರೆ, ಅದನ್ನು ನೀವು ಪೂರೈಕೆ ಮಾಡೋದು ನಿಮ್ಮ ಕೈಯೊಳಗೆ ಐತಿ ಅನ್ನುವಂಥ ಮಾತನ್ನು ಹೇಳ್ತೀನಿ. ಈಗ ಒಂದು ಆ ರಮೇಶು ಸೋಮಣ್ಣವ್ರು ಕುಂತಾನೆ ಅಲ್ಲಿ ಎದ್ನಿಂದ್ರಪ್ಪ ಒಂದಿಟ್ಟು. ಈಗ ಅವನ ಮಗಳ ಸೆಕೆಂಡ್ ರ್ಯಾಂಕಿಗೆ, ಪಾಪ ನಮ್ಮ ಈಕಿನೂ ಯಾರು ನಿಂಬಾಳ್ಕರ್ ಆಕಿನೂ ಸೆಕೆಂಡ್ ರ್ಯಾಂಕು. ಅವನಿಗೆ ಮೂರು ಮಕ್ಕಳು ಒಕ್ಕನವ್ರು, ಎರಡು ಹೆಣ್ಣು ಒಂದು ಗಂಡು. ಇನ್ನೊಂದು ಹುಡುಗಿ ಮೊನ್ನೆ ಪಿ ಯು ಸಿ ಬಂದಾಳಕಿನೂ P U second year. ಎಷ್ಟಾಗೈತೆ ನಿನ್ನ percentage? Ninety six point eight P U second year. ಅವನು ಅವನ ಮಗ ಒಬ್ಬ ಅವ ತಿಂಗಳ ಹೆಚ್ಚು ಓದ್ದವ ಅಲ್ಲ, ಭಾಳ ಒಂದು ನಾಲ್ಕು ದುಡ್ಡು ಗಳಿಸ್ಯಾನ, ಇಲ್ಲ ಅನ್ನಂಗಿಲ್ಲ, ಕಾಂಟ್ರಾಕ್ಟ್ ಮಾಡಿ ನಾಲ್ಕು ದುಡ್ಡು ಗಳಿಸ್ಯಾನ. ಆದ್ರೆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಏನೂ ಹಿಂದೆ ಮುಂದೆ ನೋಡೋದಿಲ್ಲ, ಖರ್ಚು ಮಾಡ್ಲಿಕ್ಕೆ ಹಿಂದೆ ಮುಂದೆ ನೋಡೋದು. ಹಂಗೆ ಎಲ್ಲ ಪಾಲಕರು ಸಹಿತ ಇದನ್ನು ನಡೆಸ್ಕೊಂಡು ಹೋಗ್ರಿ. ಮಕ್ಕಳಿಗೆ ಯಾರೂ ಮುಂದಿನ ಆಸ್ತಿ ಮಾಡಕ್ಕೆ ಹೋಗ್ಬೇಡ್ರಿ, ಮಕ್ಕಳಿಗೆ ಬಂಗಾರ ಮಾಡಕ್ಕೆ ಹೋಗ್ಬೇಡ್ರಿ. ಕುಂತ್ಕೊಂಡು ತಿನ್ಲಾಕ ನೀವು ಮಾಡಿದ್ರೆ ನಂದ ಹುಡುಗರು ಕೆಟ್ಟರು ಅಂತ ತಿಳ್ಕೊಂಡವು. ಅದಕ್ಕೆ ಅವ್ರನ್ನ ಅವ್ರನ್ನ ಆಸ್ತಿ ಮಾಡಿರಿ, ಮಕ್ಕಳನ್ನೇ ಆಸ್ತಿ ಮಾಡಿ. ಒಳ್ಳೆಯ ಶಿಕ್ಷಣ ಕೊಟ್ಟರೆ ಅಂದ್ರೆ ಆಸ್ತಿ ಹಾಕಾರ ಅವರು. ಆಮೇಲೆ ನಿನ್ನ ಮ್ಯಾಲೆ ಜಗತ್ತಿನ ಬೇರೆ ದೇಶ ಆಗಲಿ ನಮ್ಮ ದೇಶ ಆಗಲಿ ನಮ್ಮಲ್ಲಿರುವಂಥ ಶ್ರೀಮಂತಿಕೆಗೆ ಕಿಮ್ಮತ್ತು ಕೊಡೋದಿಲ್ಲ. ಅದನ್ನು ಜೀವನದ ಕೊನೆಯವರೆಗೂ ನಮ್ಮ ಜೊತೆಗೆ ಬರುವಂಥದ್ದು ಯಾವುವು ಎರಡು ವಸ್ತುಗಳು, ಒಂದು ನಮ್ಮ ಆರೋಗ್ಯ, ನಮ್ಮ ಶಿಕ್ಷಣ. ಯಾವ ತಂದೆ ತಾಯಿನೂ ಬರಂಗಿಲ್ಲ, ಮಕ್ಕಳು ಬರಂಗಿಲ್ಲ, ಗಂಡ ಹೆಂಡತಿನೂ ಬರಂಗಿಲ್ಲ, ಯಾರು ಅಣ್ಣ ತಮ್ಮರು ಬರಂಗಿಲ್ಲ, ಅಕ್ಕ ತಂಗಿಯರು ಬರಂಗಿಲ್ಲ. ನಾವು ಸಾಯೋ ಕಾಲದಾಗ ನಾವು ಅಷ್ಟೇ ಹೋಗೋದು, ಒಬ್ಬರ. ನಮ್ಮ ಜೊತೆಗಿದ್ರೆ ಇಬ್ಬರು ಯಾರು ಸತ್ರ ಇಬ್ಬರು ಕೂಡ ಹೋಗ್ಬೋದು, ಅವ್ರು ಸತ್ರ ಇಲ್ಲಿಕ್ಕೆಲ್ಲ ಒಬ್ಬರು ಹೋಗೋದು. ಆವಾಗ ನಮ್ಮ ಜೊತೆಗೆ ಬರೋ ಎರಡ, ನಮ್ಮ ದೇಹದ ಆರೋಗ್ಯ ಮತ್ತು ನಮ್ಮಲ್ಲಿರ್ತಕ್ಕಂಥ ಜ್ಞಾನ, ಅವು ನಮ್ಮ ಜೊತೆಗಿರ್ತಾವೆ. ಇವನು ಯಾವ ಮನುಷ್ಯನ ದೇಹ ಆರೋಗ್ಯ ಇರ್ತೈತಿ, ಸೌಂಡ್ ಮೈಂಡ್ ಇನ್ ಸೌಂಡ್ ಬಾಡಿ ಅಂತಾರೆ.
ಯಾವುದು ದೇಹ ಆರೋಗ್ಯ ಚೆನ್ನಾಗಿರ್ತೈತಿ, ಅವನದು ಇದು ಸರಿಯಾಗಿರ್ತೈತಿ ಅನ್ನುವಂಥದ್ದನ್ನು ನೀವು ಮಕ್ಕಳಿಗೆ ಹೇಳಬೇಕು. ಇದ್ರ ಜೊತೆಗೆ ದಯಮಾಡಿ ಒಳ್ಳೆಯ ಆಹಾರ ಕೊಡ್ರಿ ಮಕ್ಕಳಿಗೆ, ಭಾಳ ಅವಶ್ಯಕತೆ ಇದೆ. ನಿಮಗೆ ಆಹಾರದ ಕೊರತೆ ಮಾಡಿದಿರಿ, ಅನೇಕ ವಿಟ್ಯಾಮಿನ್ಗಳ ಕೊರತೆಯಿಂದ ಯಾವ ರೀತಿ ಅದ್ರ ನಮ್ಮ ದೇಹದ ಮೇಲೆ ಪರಿಣಾಮ ಬಾರ್ತಾವ ಬೀರ್ತಾವ ಇಲ್ಲ ಅನ್ನೋದು ನಿಮ್ಗೆ ಗುರ್ತಾಗೋದಿಲ್ಲ, ವೈದ್ಯರಿಗೆ ಅಷ್ಟೇ ಗುರ್ತಾಕೈತಿ. ಅದಕ್ಕೆ ಒಳ್ಳೆಯ ಆಹಾರ ಕೊಡ್ರಿ. ಮನೆಯೊಳಗೆ ಹೈನ್ ಇರ್ತೈತಿ, ಬಡ ಬಡ ಚಾದ ಅಂಗಡಿಗಾರ ಹಾಕ್ತೀವಿ, ಕೆ ಎಮ್ ಎಫ್ಕಾರ ಹಾಕ್ತೀವಿ, ಯಾವ ಪ್ರೈವೇಟ್ ಅಲ್ಲಿ ಹಾಕ್ತೀವಿ. ಮಕ್ಕಳಿಗೆ ಹಾಲು ಕುಡ್ಸಂಗಿಲ್ಲ, ಮಕ್ಕಳಿಗೆ ಸರಿಯಾದ ಪೌಷ್ಟಿಕ ಆಹಾರ ಕೊಡೋದಿಲ್ಲ. ಇದು ಒಂದು ಮಕ್ಕಳಲ್ಲಿ ಓದಿನ ಪ್ರವೃತ್ತಿಯನ್ನು ಹೆಚ್ಚು ಸ್ಪೀಡಾಗಿ ಹೋಗಲಿಕ್ಕೆ ಕೊರತೆ ಮಾಡ್ತೈತೆ ಅನ್ನುವಂಥದ್ದು ಎಲ್ಲ ಪಾಲಕರಲ್ಲಿ ಬರಬೇಕನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಅದಕ್ಕೆ ಇವತ್ತು ನಿಜವಾಗಿ ನನಗೆ ಅತ್ಯಂತ ಸಂತೋಷ ಆಗಿದೆ. ನಾನು ಬಿ ಯು ಅವ್ರಿಗೆ ಇದೇ ಸಂದರ್ಭದೊಳಗೆ ಹೇಳ್ತೀನಿ, ಮುಂದಿನ ಸರಿ ಇದಕ್ಕಿಂತ ಸ್ಟ್ರಿಕ್ಟ್ Exam ಕಂಡಕ್ಟ್ ಮಾಡ್ತೀನಿ. ಕಾರಣ ನಮ್ಮೂರು ಗಲಗಲಿ ಎರಡೂ ರಿಸಲ್ಟ್ ಭಾಳ ಕೆಟ್ಟವು. ಯಾರ ಮೇಲೆ ಕ್ರಮ ಕೈಕೋತೀರಿ ಕೈ ಕೊಡ್ರಿ, ಏನು ನಿಮ್ಮೆಲ್ಲ ನಾವು ಕೈಕೊತೀವಿ. ನನ್ನ ಸ್ವಂತ ಊರದೊಳಗನ ಶಿಕ್ಷಣ ಸರಿ ಇಲ್ಲ ಅಂದ್ರೆ ನಾನು ಇನ್ನೊಬ್ರಿಗೆ ಏನು ಬುದ್ಧಿ ಹೇಳಿ ನಾನು? ಹಾಂ ಹೇಳಿ ನೋಡು. ಅಂದ್ರೆ ನೀವೇನು ಲಕ್ಷ್ಯ ಕೊಟ್ಟಿಲ್ಲ ಅಂತ ಅರ್ಥ. ಇಲ್ಲ ಅಥವಾ ಹೆಡ್ ಮಾಸ್ಟರ್ ಮೇಲೆ ಸೆಕ್ರೆಟರಿ ಮೇಲೆ ಕ್ಲಾರಿಫಿಕೇಶನ್ ಕೇಳಿ ಅವ್ರ ಮೇಲೆ ಕ್ರಮ ಕೈಕೊಳ್ರಿ. ಹಾಂ, ಬರೀ ನೋಟಿಸ್ ಕೊಟ್ಟರೆ ಆಗೋದಿಲ್ಲ, ಕ್ರಮ ಆಗಬೇಕು. ಹಾಂ, ಕ್ರಮ ಆಗಲಿ. ಈ ನಾಳೆ ಯಾರು ಸ್ವಾಮಿಗಳು ಇವರು ಕೇಳ್ತಾರೆ, ಏನು ರೀ ಶಾಸಕರ ನಿಮ್ಮೂರಾಗ ರಿಸಲ್ಟ್ ಸರಿಯಾಗಿಲ್ಲ ಮತ್ತು ಇನ್ನೊಬ್ರ ಬಗ್ಗೆ ನೀವು ಹೇಳ್ತೀರಿ ಅಂತ ನಾ ಏನು ಉತ್ತರ ಹೇಳಿ? ಹಾಂ, ನಾನು ನಿಮಗೆ ಈ ಸಂದರ್ಭ ಹೇಳ್ತೀನಿ, ಕೊಕ್ಕನವ್ರು ಅಂಥವ್ರನ್ನ ಬಳಕೆ ಮಾಡಿಕೊಡ್ರಿ, ಬಳಕೆ ಮಾಡಿಕೊಡ್ರಿ ಅವರು ಒಳ್ಳೆಯ ಶಿಕ್ಷಕರು, ಒಳ್ಳೆಯ ವಾಗ್ಮಿಗಳು ಮತ್ತು ಒಳ್ಳೆಯ ಮಕ್ಕಳಿಗೆ ತಿಳುವಳಿಕೆ, ಶಿಕ್ಷಕರು ಹಿಡ್ಕೊಂಡು ತಿಳುವಳಿಕೆ ಹೇಳುವಂಥ ಸಾಮರ್ಥ್ಯ ಕೊಕ್ಕನವರಲ್ಲಿ ಇದೆ ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟ. ಇಂಥವ್ರು ಅನೇಕ ಜನರನ್ನು ಕರೆಯಿಸಿ ಅವ್ರ ಕಡೆಯಿಂದ ಸಲಹೆ ಸೂಚನೆ ಪ್ರಗತಿ ಮಾಡ್ಕೊಳ್ಳಿಕ್ಕೆ ಏನು ಸಾಧ್ಯತೆ ಅದನ್ನೆಲ್ಲ ಮಾಡಿ ಅಂತ ತಿಳ್ಕೊಂಡು ಹೇಳ್ತೀನಿ. ಕೊನೆಯದಾಗಿ ಮಕ್ಕಳಿಗೆ ಇವತ್ತೇನು ಹನ್ನೊಂದು ರ್ಯಾಂಕ್ ತೊಗೊಂಡಿದ್ದೀರಿ, ನಿಮಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಯಾವ ಯಾವುದೇ ಸ್ಥಿತಿಯೊಳಗೆ ಹಣದ ಕೊರತೆ ಐತಿ ಇಲ್ರಿ, ನಾವು ಹೆಂಗೆ ಮಾಡೋದು ಅನ್ಬೇಡ್ರಿ, ನನ್ನ ಕಡೆ ಬರ್ರಿ, ನಾ ಸಹಾಯ ಮಾಡ್ತೀನಿ. ಅವಾಗೇನು ನಮ್ಮ ಬ್ಯಾಂಕ್ನಿಂದ ಮಾಡಿಸೋದಿಲ್ಲ, ನಾ ಸ್ವಂತ ಸಹಾಯ ಮಾಡ್ತೀನಿ. ಮೊನ್ನೆ ಒಬ್ಬ ಹುಡುಗ, ನಮ್ಮೂರು ಹುಡುಗನ ಮೆಡಿಕಲ್ ಓದ್ತಿದ್ದ, ಫೀ ತುಂಬಲಕ್ಕೆ ರೊಕ್ಕ ಇದ್ದಿದ್ದಿಲ್ಲ. ಮತ್ತು ನಮ್ಮ ಪ್ಯಾಟಿ ಮಟ್ಟಿಗೆ ಮತ್ತು ನಮ್ಮ ಜನರಲ್ ಮ್ಯಾನೇಜರ್ ಹೇಳಿ ಆ ಫೀ ಕಟ್ಟಲಿಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡಿಸಿದೆ. ಹಿಂಗೆ ಆಗಾಗ ಆಗಾಗ ಮಕ್ಕಳಿಗೆ ನಾವು ಸಹಾಯ ಮಾಡ್ತಾ ಇರ್ತೀವಿ. ಶಿಕ್ಷಣದ ಮೇಲೆ ಒಲವು. ನಮ್ಮ ಮನೆಯೊಳಗೂ ಐದು ಮಂದಿ ಡಾಕ್ಟ್ರು, ನಾಲ್ಕು ಮಂದಿ ಇಂಜಿನಿಯರ್ಸ್, ಇಬ್ಬರು I A S ಅಧಿಕಾರಿಗಳು, ಹಳೆಯಗಳು, ಮಕ್ಕಳಲ್ಲ. I A S I A S ಆಗುವಂಥ ಸಾಮರ್ಥ್ಯ ನನ್ನ ಮಕ್ಕಳಿಗಿತ್ತು, ನನ್ನ ಮಕ್ಕಳಿಗೆ, ನಮ್ಮ ಸಹೋದರ ಮಕ್ಕಳಿಗೆ. ಆದರೆ ನಮ್ಮ ಬ್ರದರ್ ಆರ್ ಟಿ ಪಾಟೀಲರು ಇಲ್ಲ, ನನಗೆ ಮೆಡಿಕಲ್ ಓದ್ ಓದ್ಬೇಕು ಓದಿಸ್ಬೇಕು ಅವ್ರನ್ನ ಅಂತ ತಿಳ್ಕೊಂಡು ಒತ್ತಾಯದಿಂದ ಮೆಡಿಕಲ್ ಓದಿಸಿದ್ರು ಅವ್ರು. ಇಲ್ಲಿ ಕನಿಷ್ಠ ಒಂದು ಇಬ್ಬರ ನಮ್ಮ ಮನೆಯೊಳಗೆ I A S ಹಾಕಿದ್ರು. ಇವತ್ತು ನನ್ನ ಮಗಳು ಸಹಿತ D C commercial tax education. ಮತ್ತು ನಿಮಗೆ ಅಗದಿ ದೇವರ ಸಾಕ್ಷಿಯಾಗಿ ಹೇಳ್ತೇನೆ, ತೊಂಬತ್ನಾಲ್ಕನೇ ಇಸ್ವಿಯಿಂದ ನಾನು ಎಮ್ ಎಲ್ ಎ ಇದ್ದರೂ ಸಹಿತ ಒಂದು ದಿವಸನೂ ನಂದು ಉಪಯೋಗ ತೊಗೊಂಡಿಲ್ಲ, ದುರುಪಯೋಗ ಮಾಡ್ಕೊಂಡಿಲ್ಲ ನಾನು. ಎಲ್ಲರೂ ಮೆರಿಟ್ ಮೇಲೆ ಆಗಿದ್ದಾರೆ, ಎಲ್ಲರೂ ಮೆರಿಟ್ ಮೇಲೆ. ಅದಕ್ಕೆ ಆ ರೀತಿ ಒಳಗೆ ವಿದ್ಯಾರ್ಥಿಗಳು ವಸೂಲಿ ಮೇಲೆ ಮತ್ತೊಂದ್ರ ಮೇಲೆ ಹೋಗೋದ್ರಿಂದ ಅದು ಟೆಂಪ್ರರಿ ಪ್ರಾಫಿಟ್ ಆಕತಿ. ಪರ್ಮನೆಂಟ್ ಪ್ರಾಫಿಟ್ ಆಗ್ಬೇಕಂದ್ರೆ ಯಾರ್ದು ಸಹಾಯ ಇರಬಾರ್ದು, ಸಹಾಯ ಮಾಡಿಸ್ಕೊಳ್ಬಾರ್ದು. ಆರ್ಥಿಕ ಸಹಾಯ ಮಾಡಿಸ್ಕೊಳ್ರಿ, ಆರ್ಥಿಕ ಸಹಾಯ ಮಾಡಿಸ್ಕೊಳ್ರಿ. ಈ ಪರೀಕ್ಷೆದಾಗ ಪಾಸ್ ಮಾಡಿಸ್ರಿ, ಹೆಚ್ಚು ಮಾರ್ಕ್ಸ್ ಹಾಕಿಸ್ರಿ, ಅವೆಲ್ಲ ಹೋಗ್ಯಾವ ಈಗ. ಅಂದರೂ ಇನ್ನೂ ಸ್ವಲ್ಪ ಇದೆ, ಒಂದು ಐದು ಪರ್ಸೆಂಟ್ ಇದೆ ಇನ್ನೂ, ಇಲ್ಲ ನನಗೆ ನೂರಕ್ಕೆ ನೂರು ಹೋಗಿ ಹೋಗ್ಯಾವ ಅಂತ ಅನ್ನೋದಿಲ್ಲ ನಾನು. ಅದಾಗಲಾರ ರೀತಿಯೊಳಗೆ ಯಾರು ಅತಿ ಕಡು ಬಡ ಮಕ್ಕಳು, ಬರೀ ರ್ಯಾಂಕ್ ಹೋಲ್ಡರ್ಸ್ ಅಷ್ಟೇ ಅಲ್ಲ, ಕಡು ಬಡವ್ರ ಮಕ್ಕಳು ಸ್ಕೂಲ್ ಫೀ ತುಂಬಲಿಕ್ಕೆ ಈಗ ಎಲ್ಲ ಫ್ರೀ ಇದೆ ಎಸ್ ಎಸ್ ಎಲ್ ಸಿ ತನಕ ಐತೇನ್ರಿ? ಇಲ್ಲ? ಹಾಂ, ಫ್ರೀ ಎಜುಕೇಷನ್ ಐತಿ ಇದು. ಹಾಂ, ಫ್ರೀ ಎಜುಕೇಷನ್ ಇದೆ. ಅಷ್ಟಾಗಿನೂ ಸಹಿತ ಈ ಪುಸ್ತಕ ತೊಗೊಳಕ್ಕೆ ನಮ್ಮ ಕಡೆ ಇದಿಲ್ರಿ, ತೊಂದರೆ ಇದೆ, ಅಥವಾ ಡ್ರೆಸ್ ತೊಗೊಳಕ್ಕೆ ನಮ್ಮ ತಂದೆ ತಾಯಿಗೆ ಶಕ್ತಿ ಇಲ್ಲಪ್ಪ ಅಂದ್ರೆ ನಮ್ಮ ಕಡೆ ಬರೀ ನಿಮ್ಗೆ ಸಹಾಯ ಮಾಡ್ತೀವಿ. ಅಷ್ಟು ಹೇಳೋದ್ರ ಮುಖಾಂತರ ಇವತ್ತು ನನಗೆ ನನ್ನ ಆಸೆಗೆ ಖುಷಿ ಆದ್ರ ಸಹಿತ ಇನ್ನೊಂದು ಕಡೆ ಅಷ್ಟೇ ಕೆಟ್ಟವಾಗೈತೆ. ಯಾಕಂದರೆ ಒಟ್ಟರು ಕರೆಸಿದ್ರಿ ಅಂದ್ರೆ ಅದ್ರ ಶೋಭೆನೇ ಬೇರೆ ಇರ್ತಿತ್ತು. ಎಲ್ಲ ಶಿಕ್ಷಕರನ್ನ ಕರೆಸಿದ್ರಿ ಅಂದ್ರೆ ಅದ್ರ ಶೋಭೆ ಬೇರೆ ಇರ್ತಿತ್ತು, ಅವರಲ್ಲಿ ಒಂದು ಕಾಂಪಿಟೇಷನ್ ಬೆಳೀತಿತ್ತು. ಇವತ್ತು ಆದರ್ಶ ಒಂದೇ ಸ್ಕೂಲ್ನೊಳಗೆ ಐದು ಮಕ್ಕಳು ರ್ಯಾಂಕ್ ತೊಗೊಂಡ್ರೆ ಸಣ್ಣ ಕೆಲಸ ಅಲ್ಲಿದು. ಇಲ್ಲಿ ಶಿಕ್ಷಕರ ಪರಿಶ್ರಮ ಏನಿದೆ ನೋಡ್ರಿ, ಅವ್ರು ಪ್ರಾಂಶುಪಾಲನ ಹಿಡ್ಕೊಂಡು ಎಲ್ಲ ಶಿಕ್ಷಕ ಆರು ಇಲ್ಲೇ, ಮತ್ತು ಮೊದಲು ಐದು ಅಂತ ಹೇಳಿದ್ರಲ್ಲ, ಮತ್ತೊಂದು ಬಂತೇನೆ ನೋಡ್ರಿ. ಒಂದು ಶಾಲೆಯೊಳಗೆ ಆರು ಮಕ್ಕಳು ನಂಬರ್ ತೊಗೊಂಡಾರ, ಇದು ಸಣ್ಣ ಕೆಲಸ ಅಲ್ಲಿದು. ಆ ಇಲ್ಲಿ ಶಿಕ್ಷಕರಿಗೆ, ಅದನ್ನು ಪ್ರಿನ್ಸಿಪಾಲ್ರಿಗೆ ನಾವು ಎಷ್ಟೋ ಧನ್ಯವಾದ ಹೇಳಿದ್ರೆ ಕಡಿಮೆ ಅನ್ನುವಂಥ ಮಾತನ್ನು ಭಾಳ ಯಾಕೆ ನೀವು ಯಾಕೆ ಆದರ್ಶ ಶಾಲೆ ಶಿಕ್ಷಕರಿಗೆ ಮಾಡಬಾರ್ದು? ಉಳ್ಕಿದ ಶಾಲೆಯವರು ಬೇಡಪ್ಪ, ಆರು ಬೇಡ ನಮಗೆ, ಒಂದು ಎರಡರ ಬರಲಿ. ಹಂಗೆ ನೀವು ಪ್ರಯತ್ನ ಆಗ ಆಗ್ತೈತೋ ಬಿಡ್ತೈತೋ ಮುಂದೆ ಅದು ಆ ಮಾತು ಬೇರೆ. ಹಂಗೆ ಪ್ರಯತ್ನ ಮಾಡಿರಿ. ಏನಾಗಿ ನಮಗೆ ಏನಾಗೈತೆ ಅಂದ್ರೆ, ನಿಮ್ಮಲ್ಲಿ ನಮ್ಮ ರಾಜಕೀಯಕ್ಕಿಂತಲೂ ಹೆಚ್ಚು ರಾಜಕಾರಣ ನಿಮ್ಮಲ್ಲಿ ಐತ್ರಿ.
ತಿಪರೆಡ್ಡಿ ಶಿಕ್ಷಕರೊಳಗೆ ನಮ್ಗಿಂತಲೂ ಹೆಚ್ಚು ರಾಜಕಾರಣ ಶಿಕ್ಷಕರೊಳಗೆ ಐತೆ. ಹಾಂ, ಅದಕ್ಕೆ ಅದನ್ನು ಮಾಡಿರಿ, ಅದನ್ನು ಬೇಡ, ಅದು ಬೇಕಾರೆ ನಿಮಗೆ ನಿಮ್ಮ ಜೀವನದ ಒಂದು ಅಂಗನ ಅದು. ಆದ್ರೆ ಅದನ್ನು ಮೂಲಿಟ್ಕೋಬೇಡ್ರಿ, ಮೊದಲು ಮಕ್ಕಳನ್ನು ತಯಾರು ಮಾಡಿರಿ, ನಂತರ ನಮ್ಮ ಜೋಡಿ ಕೈ ಜೋಡಿಸ್ರಿ ಅನ್ನುವಂಥ ಮಾತನ್ನು ಸಹಿತ ಹೇಳಿ ನಾನು ಏನು ಹನ್ನೊಂದು ಮಕ್ಕಳಿಗೆ ಸನ್ಮಾನ ಮಾಡುವಂಥ ಅವಕಾಶ ಸಿಕ್ತು. ನಮ್ಮ ಸಂಸ್ಥೆಯವರಿಗೂ ಧನ್ಯವಾದ ಹೇಳ್ಬೇಕಂತ ನಾನು. ನಮ್ಮೆಲ್ಲ ನಿರ್ದೇಶಕ ಮಂಡಳಿಗಳು ಒಂದು ಚಕಾರ ಎತ್ತಲಿಲ್ಲ, ಇಲ್ಲಪ್ಪ ಈ ಮಕ್ಕಳಿಗೆ ಒಂದೇನಾದರೂ ಹಣಕಾಸಿನ ಇದನ್ನು ಮಾಡಿದ್ರು, ಸಹಾಯ ಮಾಡಿದ್ರು ಅಂದ್ರೆ ಅವ್ರು ಏಟೇ ಹಾಕೋದಕ್ಕೆ ಅನುಕೂಲ ಆಕತಿ ಅಂಥೇಳಿ ಹೇಳಿದಾಗ ಯಾರು ಒಬ್ಬರೂ ಪಿಟ್ಟು ಅನ್ನಲಿಲ್ಲ. ನೀವೇನು ನಿರ್ಣಯ ಮಾಡ್ತೀರೋ ಏನು ಹೇಳ್ತೀರೋ ಹೇಳ್ರಿ ಅಂತೇಳಿ ಹೇಳಿದ ಬಳಿಕ ಇವತ್ತು ನಮ್ಮ ಸಂಸ್ಥೆಯವರು ಎಲ್ಲರಿಗೂ ಹಣಕಾಸಿನ ಏನು ಸಹಾಯ ಮಾಡಿದ್ದಾರೆ ಅವರಿಗೆ ನಮ್ಮ ಸಂಸ್ಥೆಯವ್ರಿಗೂ ಸಹಿತ ಧನ್ಯವಾದಗಳನ್ನು ಹೇಳ್ತೇನೆ ಈ ಸಂದರ್ಭದೊಳಗೆ. ಇದೇ ರೀತಿ ನಿಮ್ಮ ನಮ್ಮ ಸಂಸ್ಥೆ ಯಾವತ್ತೂ ಬಡ ಮಕ್ಕಳಿಗೆ ಸಹಾಯ ಮಾಡೋದ್ರೊಳಗೆ ದಾಪುಗಾಲು ಇಡ್ರಿ ಅಂತ ತಿಳ್ಕೊಂಡು ನಿಮ್ಮಲ್ಲಿ ಹೇಳ್ಕೊಂಡು ಎಲ್ಲರಿಗೂ ನಮಸ್ಕರಿಸಿ ಎರಡು ಮಾತುಗಳು.
ಮಕ್ಕಳಿಗೆ ಆಸ್ತಿಯನ್ನು ಮಾಡದೆ.